ಹಾಯ್, ಹಲೋ, ನಮಸ್ಕಾರ. As usual, this is yours, ನಾನು ನಿಮ್ಮ ಕಾರ್ತಿಕ್ ಬಂದಿದ್ದೀನಿ. ಅಂದರೆ ಏನಾರು ವಿಷಯಗಳಿರುತ್ತೆ. ಸೊ ಎಲ್ಲರಿಗೂ ಮುಂಚಿತವಾಗಿ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬದ ಬೆಸ್ಟ್ ವಿಶಸ್ನ ತಿಳಿಸ್ದ ಅದೇ ಸೇಮ್ ಟೈಮು ನಾನು ರಂಜಾನ್ ಹಬ್ಬಕ್ಕೆ ಮುಸ್ಲಿಮ್ಸ್ಗೆ 4,500 ಕೋಟಿ ಬಜೆಟಲ್ಲಿ ಕೊಟ್ಟರು. ನನಗೇನು ಬೇಜಾರಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಲ್ಲ, ಅವರು ನಮ್ಮ ಅಣ್ಣ ತಮ್ಮಂದ್ರೆ. ನಾನು ನನ್ನ ವೀಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಮನ್ನ ಯಾಕೆ ಸಹಿಸ್ಕೊಂಡಿದ್ದೀವಿ, ಎಲ್ಲೆಲ್ಲಿ ಸಹಿಸ್ಕೊಂಡಿದ್ದೀವಿ, ಹೆಂಗೆ ಸಹಿಸ್ಕೊಂಡಿದ್ದೀವಿ, ಪ್ರತಿಯೊಂದು ರಿಜ್ವಾನ್ ಅರ್ಷದ್ರ ಒಂದು ಕೋಟ್ ಮಾಡಿ ಹೇಳಿದ್ದೀನಿ. We don't least bothered ನಿಮ್ಗೆ ನಾನು, ಯಾಕೆಂದರೆ ನೀವು ನಮ್ಮ ಥರನೇ ಪ್ರಜೆಗಳು. ಬಟ್ ಸಂವಿಧಾನ ಸಂವಿಧಾನ ಅಂತ ಹೇಳೋವಂಥ ನಿಮ್ಮ ರಾಹುಲ್ಲು, ಆ ಬುಕ್ನ ಇಟ್ಕೊಂಡು ಅಳ್ಳಾಡ್ಸೋ ಅಂಥ ರಾಹುಲ್ಲು, ಸಂವಿಧಾನಕ್ಕೆ ನೀವು ಗೌರವ ಕೊಡಬೇಕಲ್ವಾ? ಎನಿ how ಸ್ನೇಹಿತರೆ, ವಿಷಯಕ್ಕೆ ಬಂದ್ಬಿಡ್ತೀನಿ. ರಂಜಾನ್ಗೆ ಮುಸ್ಲಿಮ್ಸ್ಗೆ ಬೇವು ಬೆಲ್ಲ, ಹಿಂದೂಗಳಿಗೆ ಮತ್ತು ಜನಸಾಮಾನ್ಯರಿಗೆ, ನಾನು ಹೇಳ್ತಿರೋದು ಹಿಂದೂ ಮುಸ್ಲಿಂ ಅಂತ ಇದು ಮಾಡ್ತಾ ಇಲ್ಲ ನಾನು, ಅಟ್ಲೀಸ್ಟು ಜನಸಾಮಾನ್ಯರಿಗೆ ಬೇವು ಕೊಟ್ಟಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಸಿದ್ದರಾಮಯ್ಯನವರೇ? ಅಟ್ಲೀಸ್ಟ್ ಮುಸ್ಲಿಮ್ಸ್ಗಾರು ಬೆಲ್ಲ ಕೊಟ್ಟಿದ್ದೀರಾ, ಅದು we are very proud. ನಮಗೆ ಬೇವು ಕೊಟ್ಟಿದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಹೋಗ್ಲಿ, ಅಟ್ಲೀಸ್ಟ್ ಯುಗಾದಿ ಹಬ್ಬ ಬರ್ತಾ ಇದೆ, ಅದನ್ನ ಆದ್ಮೇಲಾದರೂ ನಾವು ಹೇಳ್ಬೇಕು ಅನ್ನೋ ಒಂದು ಪರಿಜ್ಞಾನ ಇದು ಇಲ್ವಾ? ಈಗ ಈಗ ನಾನು ಹೇಳೋದು, ಇರೋರೇನಿಲ್ಲ, ನಿಮ್ಮಂಥವ್ರೆ ಅಲ್ಲಿ ಇಲ್ಲಿ ತಲೆ ಹೊಡೆದಿರ್ತೀರಾ ಅಥವಾ ಲಂಚ ಹೊಡೆದಿರ್ತೀರಾ ಅಥವಾ ಏನೋ ಮಾಡಿರ್ತೀರಾ. ನಾನು ನೀವು ಹೊಡೆದಿದ್ದೀರೋ ಇಲ್ವೋ ಗೊತ್ತಿಲ್ಲ. ನಾನು ನಿಮ್ಗೆ ಯಾಕೆ ಅಂತಿದ್ದೀನಿ ಅಂದರೆ because of 14 sites. ಆಮೇಲೆ ನೀವು ಸಮಾಜವಾದಿ ಅಂತೀರಾ, ನಮ್ಮನೆ ಹತ್ರನೇ 100 ಕೋಟಿ ಮನೆ ಕಟ್ತಿದ್ದೀರಾ, ಏನು ಸಮಾಜವಾದಿನೋ ಗೊತ್ತಿಲ್ಲ, ಯಾವ ರಾಜ ಯಾವ ಗೌಡ, ಇದೆಲ್ಲ ಒಂದು ಕಡೆ ಇರಲಿ, ನಮಗೆ ಆಕ್ರೋಶ ಇದೆ. ಈಗ ನೀವು ಜನಸಾಮಾನ್ಯರಿಗೆ ಹೊರೆ ಆಗುವಂಥ ಹೊರೆ ರಾಮಯ್ಯನವರಾದ್ರಲ್ಲ, ಈ ರೀತಿ ಹೊರೆ ಆಗಿದ್ರಲ್ಲ, ಎಷ್ಟರ ಮಟ್ಟಿಗೆ ಸರಿ ರಾಮಯ್ಯನವರೇ? ಯುಗಾದಿ ಹಬ್ಬಕ್ಕೆ ನೀವು ಬೆಲ್ಲ ಕೊಡದೇ ಇದ್ರೂ ಚಿಂತೆ ಇಲ್ಲ, ಬೇವು ಕೊಟ್ಟಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ? ಬೇವು ಬೆಲ್ಲ ಎರಡೂ ಕೊಡಬೇಕು, ಕಷ್ಟ ಸುಖ ಎರಡೂ ಕೊಡಬೇಕು ಸಿದ್ದರಾಮಯ್ಯನವರೇ. ಬರೀ ಕಷ್ಟ ಕೊಟ್ಟರೆ ಎಷ್ಟರ ಮಟ್ಟಿಗೆ ಸರಿ ಇದು? ದೇವರು ನಿಮ್ಮನ್ನ ಮೆಚ್ಚನ? ಹೇಳಿ ಹೇಳಿ ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರೇ, ಯಾಕೆ ಇಷ್ಟರ ಮಟ್ಟಿಗೆ ನೀವು ಹೊರೆ ರಾಮಯ್ಯನವ್ರು ಆಗ್ತಾ ಇದ್ದೀರಾ? ಜನಗಳಿಗೆ ಯಾಕಪ್ಪ ಹೊರೆ ಕೊಡ್ತಾ ಇದ್ದೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಸಿದ್ದರಾಮಯ್ಯನವರೇ. ದಯವಿಟ್ಟು ನೀವು ನಿಮ್ಮ ಒಂದು ಇದನ್ನ ಮನಸ್ಥಿತಿಗಳನ್ನ ಬದಲು ಮಾಡ್ಕೊಂಡು ಬನ್ನಿ. ಹೌದು, ನಾವು 5 ಗ್ಯಾರಂಟಿ ಅಧಿಕಾರಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಈಗ 138 ಜನ ಬಂದಿದ್ದೀರಾ, ಹಂಗನ್ಬಿಟ್ಟು ನಿಮ್ಮಲ್ಲಿ ಒಳ್ಳೆ ಕೆಲಸ ಆಗಿಲ್ವಾ? ಅದನ್ನ ನಾನು ಹೇಳಲ್ಲ, ನಿಮ್ಮ ಇವ್ರುಗಳು ಹೇಳ್ಬೇಕು, ನಿಮ್ಮ ಸಪೋರ್ಟರ್ಸ್ ಹೇಳ್ಬೇಕು. ಬಟ್ ನೀವು ಈಗ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆಗೆ ಅಂತ ಮಾಡ್ತಿರಲ್ಲ, ಇದು ಎಷ್ಟರ ಮಟ್ಟಕ್ಕೆ ಸರಿ? ಅಲ್ಲೂ ನಿಮ್ಮ ಕಾರ್ಯಕರ್ತರು ನಿಮಗೆ ಅಫೀಸ್ಮೆಂಟ್ ಮಾಡ್ತಿರಲ್ಲ, ಇನ್ನು ನೀವು ಕಾಂಗ್ರೆಸ್ ಕಡೆ ಕಾರ್ಯಕರ್ತರ ಕಡೆಗೆ ಮಾಡಬೇಕು, ಅದನ್ನ ಬಿಟ್ಬಿಟ್ಟು ನೀವು ಈ ಥರ ಮಾಡ್ತಿರಲ್ಲ. ಸೊ ಸ್ನೇಹಿತರೆ, ನಾನು ಹೇಳೋದು ಯುಗಾದಿ ಹಬ್ಬಕ್ಕೆ ನನ್ನ ಸಿದ್ದರಾಮಯ್ಯನವರು ಜನತೆಗೆ ಬೇವು ಕೊಡದೆ ಬೆಲ್ಲ ಕೊಡದೇ ಇದ್ರೂ ಚಿಂತೆ ಇಲ್ಲ, ಬೇವಂತೂ ಹಂಚಿದ್ದಾರೆ. ಆದರೆ ಬೇವು ಬೆಲ್ಲ ಎರಡೂ ಹೊಟ್ಟೆ ಆಗಿ ತಿನ್ನಬೇಕು ಅಂತ ನನ್ನ ಆಶಯ. ಸೊ ಸಿದ್ದರಾಮಯ್ಯನವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಭಗವಂತ. ಅವರ ಇವರು ಯಾರು ಧರ್ಮಪತ್ನಿ ಅವರು ಇವ್ರಿಗೆ ಧರ್ಮವಾಗಿ ತೆರಿಗೆನ ಹಾಕೋದಕ್ಕೆ ಹೇಳಿ, ಜನಕ್ಕೆ ಧರ್ಮ ಮಾಡೋದಕ್ಕೆ ಹೇಳಿ. ಧರ್ಮಪತ್ನಿಯವರು ತಾಯಿ ಚಾಮುಂಡೇಶ್ವರಿ ಅವರ ಪರಮ ಭಕ್ತರು. ಆ ಚಾಮುಂಡೇಶ್ವರಿ ತಾಯಿ ಇವರ ಧರ್ಮಪತ್ನಿಗೆ ಹೇಳ್ಸಿ ಅದ್ರ ಮೂಲಕ ಸಿದ್ದರಾಮಯ್ಯನವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ಕೇಳ್ಕೊಂತ, ತೆರಿಗೆ ರಾಮಯ್ಯನವರೇ ದಯಮಾಡಿ ನಿಮಗೆ ಆಗ್ತಾ ಇಲ್ಲ ಅಂದರೆ ನಮಗೆ ತೆರಿಗೆಗಳನ್ನ ಹಾಕ್ಬೇಡಿ. ನೀವು ನಮಗೆ ಹೇಳ್ತಾ ಇದ್ರಿ, ಪಾಪ ಕಿಂಡಲ್ ಮಾಡೋರು, <coughs> ಪೆಟ್ರೋಲು 103 ರೂಪಾಯಿ ಆಗೋಯ್ತು, 104 ರೂಪಾಯಿ ಆಗೋಯ್ತು. ಅಪ್ಪ ಪೆಟ್ರೋಲು ಅನಿವಾರ್ಯ ಅಲ್ಲ. ಇವತ್ತಿಗೆ ನೀವು ಏನು ಹಾಲಿನ ಬೆಲೆ 10 ರೂಪಾಯಿ ಹತ್ತತ್ರ 3 ಬಾರಿಯಿಂದ ಹೆಚ್ಚಿಗೆ ಮಾಡಿದ್ದೀರಾ. ಅದು ಹಾಲು ಅನಿವಾರ್ಯ, ದಿನನಿತ್ಯದ ಇದು. ಪೆಟ್ರೋಲ್ ನನಗೆ ನಿಮ್ಮ ದುರಾಂಕಾರದ ಸ್ವಾಮಿಗಳು ಹೇಳ್ತಾರಲ್ಲ, ಬೇಕು ಅಂದರೆ ಹಾಕಿಸ್ಕೊತೀವಿ, ಬೇಡ ಅಂದರೆ ಬಿಡ್ತೀವಿ. ಪೆಟ್ರೋಲ್ ಆಗಲಿ, ಮಟನ್ ಆಗಲಿ, ಅಥವಾ KSRTCಲಿ ಓಡಾಡೋದಾಗಲಿ, ಆಯಿತಾ, ನನಗೆ ಯಾವ ಮಟ್ಟ ಇರುತ್ತೆ ಅದರಲ್ಲಿ ಓಡಾಡ್ತೀವಿ. ಪಾಪ ದುರಾಂಕಾರದ ಸ್ವಾಮಿಗಳು ಹೇಳಿದಾರಲ್ಲ ಅದನ್ನು. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ದಯಮಾಡಿ ಲೆಕ್ಕದ ರಾಮಯ್ಯನವರೇ, ದಯಮಾಡಿ ಜನರ ಮೇಲಿರೋ ಲೆಕ್ಕನ ಹೊರೆನ ಇಳಿಸಿ, ಆಯಿತಾ? ಹೊರೆನ ಇಳಿಸ್ದಂಥ ರಾಮಯ್ಯನವರಾಗಿ, ಇಲ್ಲಾಂದರೆ ಜನ ನಿಮ್ಮನ್ನ ಎಲ್ಲಿ ಇಳಿಸ್ಬೇಕು, ಈಗ ಚಾಮುಂಡೇಶ್ವರಿಲಿ ಯಾವ ರೀತಿ ನಿಮ್ಮನ್ನ ಇಳಿಸಿ ಇನ್ನೂ ವಾಪಸ್ ತಿರುಗಿ ನೋಡೋಕ್ಕಾಗಲ್ಲ, ಆ ಥರ ಮಾಡಿದ್ದೀವಿ. ಇಲ್ಲೂ ಅದೇ ರೀತಿ ಆಗುತ್ತೆ. ಸೊ ಅಲ್ಲಿ ನೀವು ಬರೀ ಒಬ್ಬರು, ಈಗ 138ರಲ್ಲಿ ಹಬ್ಬಬ್ಬ ಅಂದ್ರೆ 25 ಬರ್ಬೋದು. ತುಂಬ ಜೆನ್ಯೂನ್ಗಳಿದ್ದಾರೆ ನಿಮ್ಮ ಪಕ್ಷದಲ್ಲಿ, ಏನು ನಾವೇನಿಲ್ಲ ಅಂತ ಹೇಳಲ್ಲ, ಬಟ್ it's all depend ನಮ್ಮ ಮೇಲೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.